ತಿರ್ಯಕ್ಲೇಶವಣಿಜ್ಯ ಹಿಂಸಾರಂಭ ಪ್ರಲಂಬನಾದೀನಾಂ ಕಥಾಪ್ರಸಂಗಪ್ರಸವಃ ಸ್ಮರ್ತವ್ಯಃ ಪಾಪ ಉಪದೇಶಃ.
ತೀರ್ಯಕ್ಲೇಶವಾಣಿಜ್ಯ ಹಿಂಸಾರಂಭ ಪ್ರಲಂಬನಾದೀನಾಂ ತೀರ್ಯಂಚಗಳಿಗೆ ದುಃಖವನ್ನು ಮಾಡುವ ವ್ಯಾಪಾರ, ಹಿಂಸೆ, ಕೃಷ್ಯಾದ್ಯಾರಂಭ, ವಂಚನೆ ಮೊದಲಾದವುಗಳ ಕಥಾಪ್ರಸಂಗ ಪ್ರಸವ ವಿಷಯಗಳನ್ನು ಮಾತನಾಡುವಿಕೆಯು ಅಥವಾ ಉಪದೇಶುವಿಕೆಯು ಪಾಪೋಪದೇಶವೆಂಬ ಅನರ್ಥದಂಡವೆಂದು ಸ್ಮರ್ತವ್ಯ ತಿಳಿಯತಕ್ಕದ್ದು. ಅಂದರೆ ತಾತ್ಪರ್ಯ ರೂಪದಲ್ಲಿ ಪಶು, ಪಕ್ಷಿ, ಸರ್ಪ, ಮೀನು ಮೊದಲಾದ ಪ್ರಾಣಿಗಳಿಗೆ ತೀರ್ಯಂಚಗಳೆಂದು ಹೆಸರು. ತೀರ್ಯಂಚ ಪ್ರಾಣಿಗಳಿಗೆ ದುಃಖವನ್ನುಂಟು ಮಾಡುವುದು, ವ್ಯಾಪಾರ ಸಂಬಂಧವು, ಹಿಂಸೆಯು, ಕೃಷಿ ಮೊದಲಾದ ಆರಂಭವು, ವಂಚನೆ, ಮೋಸಗಾರಿಕೆ, ಕಳ್ಳತನ ಮೊದಲಾದವುಗಳ ಸಂಬಂಧಿಯೂ ಆದ ಮಾತುಕತೆಗಳನ್ನಾಡುವುದಕ್ಕೆ ಅಥವಾ ಉಪದೇಶಿಸುವುದಕ್ಕೆ ಪಾಪೋಪದೇಶವೆಂಬ ಅನರ್ಥದಂಡವೆಂದು ಹೆಸರು.